ಏಯ್ ಭರತ, ಏನ್ ನಿನ್ನ ಹೆಸರು? ನಮ್ ಭರತ್ ಅಂತಾರ್ರಿ ಇವಾಗ. ಒಂದೇ ಸಲ ಹಿಂಗ್ ಹಾಕಿ ಅಂಕಲ್ ಹಿಂಗೆ.
ಜೋರಾಗೆ
ಹಾ, ಅಯ್ಯೋ ಅಯ್ಯೋ ಅಯ್ಯೋ, ಸುತ್ತ ನೋಡೋಣ ಬಾ ಒಂದ್ಸಲಿ. ಲೋ, ಮೇಲೆಲ್ಲ ಗಿಡ ಬೆಳೆದ್ಬಿಟ್ಟವಲ್ಲ,
ಅಲ್ವಾ? ಅದೆಲ್ಲ ನೀಟಾಗಿ ಕಿತ್ತಾಕ್ಬಿಟ್ ಬಾ, ನಾವು ಹೋಗಿರ್ತೀವಿ.
ಎಲ್ಲಿ ಹೋಯ್ತೀಯಾ? ಬಾ, ಇಬ್ರು ಸೇರ್ಕೊಂಡ್ ಕಿತ್ತಾಕನಕ ಆದ್ರೆ.
ಅಷ್ಟೇ ತಾನೆ, ದೇವ್ರಿಗೆ ತಾನೆ, ಬಾರ ಕಿತ್ತಾಕನ.
ಅತ್ತ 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 ಮುದ್ದೆ ಕೊಡ್ತಾವ್ರೆ. ಶೃಂಗೇರಿ ಶಾರದಾಂಬೆ ಟೆಂಪಲ್ ಮುಗಿಸ್ಕೊಂಡು ಇವಾಗ ಕವಿ ಮನೆ, ನಮ್ಮ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದ ಕುವೆಂಪು ಕುವೆಂಪು ಅವರ ಮನೆಗೆ ಬಂದಿದ್ದೀವಿ.
ಏನಿಲ್ಲ ಬರಲಿ. ಕುವೆಂಪು ಅವರ ಮನೆಗೆ ಬಂದಿದ್ದೇವೆ.
ನೋಡಿ ಇಲ್ಲಿ ರೀ. ಹ್ಮ್
Photos are prohibited.
ಏ ಫೋಟೋ ತೆಗಿಯಂಗಿಲ್ವನಾ? ವಿಡಿಯೋ ಫೋಟೋ.
ಒಳಗಡೆ ಅಂತೂ ತೆಗಿಯಂಗಿಲ್ಲ.
ಇವಾಗ ಕುವೆಂಪು ಅವರ ಮನೆ ಬಿಡ್ತಾ ಇದೀವಿ. ಏನ್ ಮಾಡ್ತದು? ಗಾಳಿ ಊದುತ್ತಾ?
ಹೌದು, ಗಾಳಿ ಬರುತ್ತೆ.
ಹ್ಮ್ ಹ್ಮ್
ಬೆಂಕಿಗೆ ಗಾಳಿನೇ ಬೇಕಿರೋದು.
ಹೌದೌದು. ಇವಾಗ ನೋಡಿ ಇಲ್ಲಿ ಏಡಿಗಳು ಹೆಂಗೆ ಎದೊಳ್ತವೆ. ಇಲ್ಲಿ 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 ಓಡ್ತಾ ಇದೆ, ಓಡ್ತಾ ಇದೆ, ಓಡ್ತು ಓಡ್. ಇವಾಗ ಬೀಚಲ್ಲಿ ಆಟ ಆಡಕ್ ಹೋಗ್ತಾ ಇದೀವಿ, ಬನ್ನಿ. ಯಾಕೆ ಕಲ್ಲು ಇದು? ಬೆಂಡ್ ಮಗ ಕಲ್ಲಲ್ಲ. ನಮ್ ಚಿರು ಇಲ್ಲಿದ್ದಾರೆ, ಎಲ್ಲರೂ ರೆಡಿ ಆಗಿದ್ದಾರೆ ನೀರೊಳಗೆ ಇಳಿಯಕ್ಕೆ. ನಮ್ ಭರತ್ ಅಂತಾರ ಇವಾಗ.
ಹಿಂಗ್ ನಿಂತ್ಕೊಂತೀನಿ, ಒಂದ್ ಫೋಟೋ ತೆಗಿ ಸಾಕು.
ಹಾ, ಫೋಟೋ ಅಷ್ಟೇನಾ?
ಫೋಟೋ ಮಾತ್ರ.
ನೋಡಿ ಧನುಷು ಭರತ ಇಬ್ರು ಅಲ್ಲೇ ಇದ್ದಾರೆ. ನನ್ ಚಪ್ಪಲಿ ಇಲ್ಲಿ ಎಸ್ತಿದೆ. ಫಸ್ಟು ಚಪ್ಪಲಿ ಎತ್ಕೊಂಡು ಈಚೆಗೆ ಹಾಕ್ಬಿಡೋಣ. ಭರತ, ಹೇಯ್ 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 ಎದ್ದೇಳು.
ಬದುಕಿದ್ಯಾ ಮಗ?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Krazy kalavida.
ಮಾತ್ರ ಬೀಚ್ ವಾಕ್ ಸಕ್ಕತ್ತಾಗಿ ಮಾಡಿದ್ವಿ. ಇವಾಗ ನೆಕ್ಸ್ಟ್ ಪಾಯಿಂಟ್ ಎಲ್ಲಿ ಮಗ? ನೆಕ್ಸ್ಟ್ ಎಲ್ಲಿಗೆ?
Next stop is Mirjan Fort and then Gokarna. I Gokarna ಅಲ್ಲ, ಒನ್ ಅವರ್
ಇದಾದ್ಮೇಲೆ ಗೋಕರ್ಣಗೆ ಹೋಗ್ತೇವಿ. ಒನ್ ಅವರ ಸಾರಿ, ಇದೇ ಗೋಕರ್ಣ ಅಲ್ವಾ? ಇದೇ ಗೋಕರ್ಣ. ನೆಕ್ಸ್ಟು ಒನ್ ಅವರ್ ಹೋಗ್ತಾ ಇದೀವಿ ನೆಕ್ಸ್ಟು.
ಒನ್ ಅವರ್.
ಸಮುದ್ರದ ನೀರಲ್ಲಿ ಸ್ವಲ್ಪ ಆಟ ಆಡ್ಕೊಂಡು ಎದ್ಮೇಲೆ ಕುದುರೆಮುಖ ಟ್ರಕ್ಕಲ್ಲಿ ಏನು ಪೇನ್ ಬಂದಿತ್ತಲ್ಲ, ಮಸಲ್ ಎಲ್ಲ ಪೇನ್ ಬಂದಿತ್ತಲ್ಲ, ಅದೆಲ್ಲ ರಿಲೀಫ್ ಆಯ್ತು ನಮಗೆ. ಇಲ್ಲಿ ನೋಡಿ ಸ್ವಲ್ಪ ಬಾ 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 ನೋಡಿ, ಒಳಗಡೆ ಲೆವೆಲ್ ಮಾಡೋದಕ್ಕೆ ಅಗೀತಾ ಇದ್ದಾರೆ. ಯುದ್ಧ ನಡೀತೈತಿ ಯುದ್ಧ. ಏಯ್, ಏನ್ ನಿನ್ನ ಹೆಸರು ಏನಾ? ಓಡು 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 ಓಡು, ಬಾಯಿಗೆ ಹಾಕ್ಬಿಟ್ಟಿಯಾ? ಓಡು ಓಡು. ಎಲ್ಲಿ ಅದು ಕೋಳಿ? ಇಲ್ಲ ಐತ್ ನೋಡಿ. ಕ ಕ ಕ.